Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದೊಳ್ಳೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದರಲ್ಲೂ ನನಗೆ ಸ್ಪೆಷಲ್ ಆಗಿರೋ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ನಾನು ಒಂದು ಬರ್ಡೇ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ, ನನ್ನ ಫ್ರೆಂಡ್ ಅವಳ ಮಗಳ ಬರ್ಡೇಗೆ. ಸೊ ನನ್ನ ಫ್ರೆಂಡ್ ಹೆಸರು ಬಂದ್ಬಿಟ್ಟು ಕಾವ್ಯ ಅಂತ. ಅವಳನ್ನ ಕಾವ್ಯ ಅಂತ ನಾವು ಕರೆದೇ ಇಲ್ಲ, ನೇಪಾಲ್ ಅಂತಲೇ ಕರ್ತಿದ್ದು. ಅವಳ ಬೇಬಿ ಬಂದ್ಬಿಟ್ಟು ದಿಯಾ. ಅವಳ 1 ವರ್ಷದ ಬರ್ಡೇ ಇದೆ, ಅವಳ ಬರ್ಡೇಗೆ ಹೋಗ್ತಾ ಇದ್ದೀನಿ. ಸೊ ಹಾಗೆ ಅಲ್ಲಿ ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಬೆಸ್ಟ್ ಫ್ರೆಂಡ್ಸ್ ಭಾಗ್ಯ ಆ್ಯಂಡ್ ಪೂಜಾ ಅಂತ ಅವ್ರನ್ನ ಮೀಟ್ ಮಾಡ್ತಾ ಇದ್ದೀನಿ. ನಾವು ಫ್ರೆಂಡ್ಸ್ ಮೀಟ್ ಮಾಡ್ದೇ ಸುಮಾರು ಒಂದು 3 ವರ್ಷ ಆಗಿತ್ತು ಅನಿಸುತ್ತೆ. 3 ವರ್ಷ ಆದಮೇಲೆ ಅವ್ರನ್ನೆಲ್ಲ ಮೀಟ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಕಾಲಲ್ಲಿ ಮೆಸೇಜಲ್ಲಿ ಮಾತಾಡ್ತಾನೆ ಇರ್ತೀವಿ, ಓ ಮೀಟ್ ಮಾಡೋಣ, ಇನ್ನೂ 2 ಡೇಸ್ ಇದೆ, ಇನ್ನು 1 ಡೇ ಇದೆ ಅಂತ ಹೇಳಿ ತುಂಬ ಎಕ್ಸೈಟಲ್ಲಿದ್ದೀವಿ. 3 ವರ್ಷಗಳ ನಂತರ ಅವ್ರನ್ನ ಮೀಟ್ ಮಾಡ್ತಾ ಇದ್ವಿ. ಯಾಕಂದರೆ ಕಾಲೇಜಲ್ಲಿ ನಾವು ಕಳೆದಿರೋದು 2 ವರ್ಷ, first PU and second PU. ಆ 2 ವರ್ಷ ಏನಿದೆ ಅಲ್ಲ, ಗೋಲ್ಡನ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಅವ್ರ ಜೊತೆ ಸಾಕಷ್ಟು ನೆನಪುಗಳು ನನಗೆ ಇದೆ. ತುಂಬಾ ಮೆಮೊರಬಲ್ ಅಂತಲೇ ಹೇಳ್ಬೋದು ಕಾಲೇಜ್ ಡೇಸು. ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಅದರಲ್ಲೂ PU my favourite. So ಅಲ್ಲಿ ಹೋದ್ಮೇಲೆ ಹೇಗೆ ಅವ್ರನ್ನ ಮೀಟ್ ಮಾಡ್ತೀನಿ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ, ಹೇಗೆ ಫಂಕ್ಷನ್ ಆಯಿತು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Keep watching.
11:30ಗೆ ಬರ್ಡೇ ಫಂಕ್ಷನ್ ಇದ್ದಿದ್ದು. ಸೊ ನಾವೆಲ್ಲ ಫಸ್ಟ್ ಹೋಗಿ ಒಂದು ಪ್ಲೇಸಲ್ಲಿ ಮೀಟ್ ಆದ್ವಿ, ನಾನು, ಭಾಗ್ಯ, ಪೂಜಾ, ನನ್ನಿಬ್ಬರು ಫ್ರೆಂಡ್ಸು. ಸೊ ಅಲ್ಲಿಂದ ಅವ್ರ ಮನೆಗೆ ಹೋಗಬೇಕಿತ್ತು. ಸೊ ಅವ್ರ ಮನೆ ಹುಡ್ಕೋದೇ ನಮ್ಮ ಫಸ್ಟ್ ಟಾಸ್ಕ್ ಆಗಿತ್ತು. ಆ್ಯಕ್ಚುಲಿ ಬೇಗ ರೀಚ್ ಆಗಿಬಿಟ್ಟು ಸ್ವಲ್ಪ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಮನೆ ಹುಡ್ಕೋ ಅಷ್ಟರಲ್ಲಿ 1 ಅವರೇ ಆಗೋಗಿತ್ತು. ಇವಳೇನೆ ಕಾವ್ಯ, ಹಾಗೆ ಅವ್ರ ಬೇಬಿ ದಿಯಾ. ಇದು ತುಂಬಾ ಕ್ಯೂಟ್ ಆಗಿರೋ ಡ್ರೆಸ್ನ ವೇರ್ ಮಾಡಿದ್ಲು, ಸಖತ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ನಿಮಗೆ ನನ್ನ ಫ್ರೆಂಡ್ಸ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇವಳು ಭಾಗ್ಯ ಆ್ಯಂಡ್ ಇವಳು ಪೂಜಾ, ಹಾಗೆ ಇವಳು ಕಾವ್ಯ. ತುಂಬ ವರ್ಷಗಳಾದಮೇಲೆ ನಾವು ಮೀಟ್ ಮಾಡ್ತಾ ಇದ್ವಿ. ಸೊ ಎಲ್ಲರೂ ರೇಗಿಸ್ಕೊಂಡು ಕಾಲು ಎಳ್ಕೊಂಡಿದ್ವಿ. ಸೊ ಅದರಿಂದ ಇದೊಂದು ವಿಡಿಯೋ ನಾನು ಮ್ಯೂಟ್ ಮಾಡಿದ್ದೆ. ಹಾಗೆ ದಿಯಾ ಬೇಬಿ, ಹಾಗೆ ಇವಳು ನನ್ನ ಬೇಬಿ, ಇಬ್ಬರು ಕೂಡ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಹಾಗೆ ನನ್ನ ಮಗಳು ಕೂಡ ಅವಳ ಜೊತೆ ತುಂಬ ಹೊತ್ತು ಆಟ ಆಡೋದು, ಟೈಮ್ ಸ್ಪೆಂಡ್ ಮಾಡೋದು ಮಾಡ್ತಾ ಇದ್ಲು. ಅವಳಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ. ಈ ಬೇಬಿ ಜೊತೆ ಸ್ವಲ್ಪ ಹೊತ್ತು ಆಡ್ತಾ ಇದ್ಲು. ಹಾಗೆ ಅವ್ರ ಮನೇಲಿ ಇನ್ನೊಂದು ಪೆಟ್ ಕೂಡ ಇದೆ, ಅದ್ರ ಜೊತೆ ಕೂಡ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ಲು. ನನಗೂ ನನ್ನ ಫ್ರೆಂಡ್ಸ್ ಜೊತೆ ಸ್ವಲ್ಪ ಎಂಜಾಯ್ ಮಾಡೋಕ್ಕೆ ಟೈಮ್ ಸಿಕ್ತು. ಅವಳು ಒಂದು ಕಡೆ ಎಂಗೇಜ್ ಆಗಿದ್ರೆ ನನಗೂ ಸ್ವಲ್ಪ ಫ್ರೀ ಅನಿಸುತ್ತೆ ಅಲ್ವಾ. ಸೊ ಅದರಿಂದ ಅವಳೆಲ್ಲರ ಜೊತೆ ಮಿಂಗಲ್ ಆಗಿ ಆಟ ಆಡ್ಕೊಂಡಿದ್ಲು. ನಾನು ನನ್ನ ಫ್ರೆಂಡ್ಸ್ನ ಮಾತಾಡಿದೆ, ಅವ್ರು ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ.
ಬನ್ನಿ.
ಬನ್ನಿ ಆಂಟಿ.
ನೀವೇ ಮಾತಾಡಿ.
ನಾನು ಅವಳ ಮಗಳ ಬಗ್ಗೆ ನಾನೇನೇ ಮಾತಾಡ್ಲಿ?
ಹಂಗಲ್ಲ, 2016ರಿಂದ 2025ವರೆಗೂ ಬಂದಿದ್ದೀವಿ.
ಹಾಂ, ಎಷ್ಟು ವರ್ಷ ಆದ್ಮೇಲೆ ಮೀಟ್ ಮಾಡ್ತಾ ಇದ್ದೀರಾ?
ಎಷ್ಟು ವರ್ಷ ಆಯಿತು ಬಗ್ಗೆ ನಾವು ಮೀಟ್ ಮಾಡಿ?
ಇವಳ ಮದ್ವೆಗೆ ನಾವು ಮೀಟ್ ಮಾಡಿದ್ದು 3 ಇಯರ್ಸ್ ಆದ್ಮೇಲೆ ಮತ್ತೆ ನಾವೆಲ್ಲರೂ ಸಿಕ್ಕಿದ್ದೀವಿ.
ಮೀಟ್ ಆಗ್ತಾ ಇದ್ದೀವಿ.
ಹಾಂ,
ಸೊ ನೆಕ್ಸ್ಟ್ ಯಾರು ಬೇಬಿ ಆಗುತ್ತೆ, ಯಾರು ಮದ್ವೆ ಆಗುತ್ತೆ ನೋಡಿ.
ನೆಕ್ಸ್ಟ್ ಇವಳ ಮದ್ವೆಗೆ ಬರ್ತೀವಿ. ಝೂಮ್ ಮಾಡಿ ನೋಡ್ಕೊಳ್ಳಿ.
ನೆಕ್ಸ್ಟ್ ಇವ್ರ ಮದ್ವೆಗೆ ಮೀಟಪ್. ಅಯ್ಯೋ, ನಾನು ಏನು ಎಲ್ಲಿ ಬಂದೆ ಇಷ್ಟೊಂದು.
ಹಾಂ, ಇವನ ಮನೆಯಲ್ಲಿ ಒಂದು ಕ್ಯೂಟ್ ಆಗಿರೋ ಒಂದು ಪೆಟ್ಟಿತ್ತು. ಆ ಪೆಟ್ ಹಿಂದೆನೇ ನನ್ನ ಮಗಳು ಬಿದ್ದಿದ್ಲು. ಅವಳಿಗೆ ನಾಯಿ ಮರಿ ಹಾಗೆಯೇ ಹಸುಗಳು ಅಂದರೆ ತುಂಬಾ ಇಷ್ಟ. ಸೊ ಆ ಪೆಟ್ ಹಿಂದೆನೇ ಆಟ ಆಡ್ಕೊಂಡಿದ್ಲು. ಹಾಗೆ ದಿಯಾ ಅದು ಎಂಟ್ರಿ ಕೂಡ ಆಯಿತು. ಇನ್ನೇನು ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋ ಟೈಮ್. ಸೊ ಅವಳನ್ನ ಅವ್ರ ಅಪ್ಪ ಅಮ್ಮ ಇಬ್ಬರು ಕೂಡ ಕರ್ಕೊಂಬರ್ತಾಯಿದ್ರು ಎಂಟ್ರಿಯಲ್ಲಿ.
ಏನಾಗಲ್ವೇನೆ?
ಏನೂ ಆಗಲ್ಲ.
ಬಟ್ಟೆಗೆ ಟಚ್ ಆದ್ರೆ ಏನಾಗಲ್ವೇನೆ?
ಬೆಂಕಿ ಆಗಲ್ವ?
ಕೇಕ್ ಕಟ್ಟಿಂಗ್ ಆಯಿತು. ಕೇಕ್ ಕಟ್ಟಿಂಗ್ ಆದಮೇಲೆ ನಾವು ಕೂಡ ದಿಯಾಗೆ ಗಿಫ್ಟ್ಸ್ ಕೊಟ್ಟು ವಿಶ್ ಮಾಡಿ ಬ್ಲೆಸ್ಸಿಂಗ್ ಮಾಡಿ ಬಂದ್ವಿ. ಫ್ರೆಂಡ್ಸ್ ಎಲ್ಲ ಸೇರಿದಾಗ ಈ ಒಂದು ಕ್ಯಾಟಗರಿನ ನಾವು ಮಿಸ್ ಮಾಡೋದೇ ಇಲ್ಲ. That is selfie time. ತುಂಬ ದಿನಗಳಾದಮೇಲೆ ನಾವೆಲ್ಲ ಸಿಕ್ಕಿರೋದ್ರಿಂದ ಒಂದಷ್ಟು ಫೋಟೋಸ್ನ ತೊಗೊಂಡ್ವಿ. ಅದರಲ್ಲೂ ನಮ್ಮ ಬೇಬೀಸ್ನ ಹಿಡ್ಕೊಂಡು ನಾವು ಫೋಟೋಸ್ನ ತೊಗೊಂಡ್ವಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹಾಗೆ ಹೊರಟ್ವಿ. ಒಂದಷ್ಟು ಟೈಮ್ನ ನಾನು ಒಂದು ಕ್ಯೂಟ್ ಮೆಮೊರೀಸ್ನ ಸೇವ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನನಗಂತೂ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಅದರಲ್ಲೂ ಇದೊಂದು ಫೋಟೋ ನಾವು ಇದು 2017 ಅಂದರೆ 9 ವರ್ಷದ ಹಿಂದೆ ಒಂದು ತೆಗೆದಿರೋ ಫೋಟೋ, ಹಾಗೆ ಮೊನ್ನೆ ಬರ್ಡೇಗೆ ಹೋದಾಗ ತೆಗೆದಿರೋ ಫೋಟೋ. ತುಂಬಾ ಇಷ್ಟ ಆಯಿತು ಇದೊಂದು ನನಗೆ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you so much. Take care. Bye bye.